neenadena serial ಗುರುವಾರ ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಹಿಂದಿನ ಸಂಚಿಕೆಯಲ್ಲಿ ಶೆಟ್ಟಿ ತುಂಬ ಅವಮಾನ ಮಾಡಿರ್ತಾನೆ ದಾಮೋದರನ್ಗೆ. ದಾಮೋದರ ಅದೇ ಕೋಪದಲ್ಲಿ ಮನೆಗೆ ಬಂದು ಕೋಪದಲ್ಲಿ ಕೂತಿರ್ತಾನೆ. ಶೆಟ್ಟಿ ಹೇಳಿರೋದನ್ನೆಲ್ಲ ನೆನ್ಪು ಮಾಡ್ಕೊತಾ ಇರ್ತಾನೆ. ಅಲ್ಲಿಗೆ ಪೊಲೀಸ್ ಅವ್ರು ಕೂಡ ಬರ್ತಾರೆ ಅವ್ರ ಮನೆಗೆ. ಆವಾಗ ಬಾಲ ಮತ್ತು ಮುನ್ನ ಮೇಲಿಂದ ಟೆರೆಸ್ ಮೇಲಿಂದ ನೋಡ್ತಾರೆ, ಏ ಬಾರೋ ಇಲ್ಲಿ ಬಾಲ, ಪೊಲೀಸ್ ಅವ್ರು ಮನೆಗೆ ಬಂದಿದ್ದಾರೆ ಅಂತ, ನೀನೇನಾದರೂ ಮಾಡ್ದೇನೋ ಅಂತ ಅಂದಿದ್ದಕ್ಕೆ, ಏ ಸುಮ್ಮನೆ ಇರೋ, ರಾತ್ರಿ ಸೊಳ್ಳೆ ಕಡೀತು ಅದಕ್ಕೆ ಏನೋ ಮಾಡ್ದಿರೋ ಸುಮ್ಮನಿದ್ದೀನಿ, ನಾನೇನು ಮಾಡ್ತೀನಿ, ಪಕ್ಕ ಅಣ್ಣನೇ ಏನೋ ಮಾಡಿರ್ತಾನೆ, ನೋಡೋಣ ಬಾ ಏನು ಅಂತ ವಿಚಾರಿಸೋಣ ಅಂತ ಬಾಲ ಮುನ್ನ ಒಳಗೆ ಬರ್ತಾರೆ. ಪೊಲೀಸವರು ಒಳಗೆ ಬರ್ತಾ ಇದ್ದನ್ನ ಕಂಡು ದಾಮೋದರ, ಏನು ಇನ್ಸ್ಪೆಕ್ಟ್ರೇ ಪರ್ಮಿಷನ್ ಇಲ್ದಿರೋ ಒಳಗೆ ಬರ್ತಿದ್ದೀರಾ, ಏನು ಏನು ಸಮಾಚಾರ ಅಂತ ಕೇಳ್ತಾರೆ. ಅದಕ್ಕೆ ಎನ್ಕ್ವೈರಿ ಮಾಡಕ್ಕೆ ಬಂದಿದ್ವಿ, ಸೈಲೆಂಟಾಗಿ ಕೋಆಪ್ರೇಟ್ ಮಾಡಿದ್ರೆ ಸರಿ ಅಂತ ಪೊಲೀಸವರು ದಾಮೋದರಂಗೆ ಅಂತಾರೆ. ಅಂತ ತಪ್ಪನ್ನ ನಾವೇನು ಮಾಡಿದೀವಿ ಅಂತ ದಾಮೋದರ ಕೇಳಿದ್ಕೆ ಪೊಲೀಸ್ನವರು, ಕುಂಬಳಕಾಯಿ ಕಳ್ಳ ಅಂದರೆ ಯಾಕ್ರಿ ಎಡು ಎಗ್ಲು ಮುಟ್ಕೊಂಡು ನೋಡ್ತಾ ಇದ್ದೀರಾ, ನಾನೇ ನಿಮ್ಮನ್ನ ಅರೆಸ್ಟ್ ಮಾಡಕ್ಕೆ ಬಂದಿಲ್ಲ ಅಂತ ಪೊಲೀಸ್ ಅಂದಾಗ, ಮತ್ತೇನಕ್ಕೆ ಬಂದ್ರಿ ಅಂತ ದಾಮೋದರ ಕೇಳ್ತಾನೆ. vikram ಅವ್ರನ್ನ ಕರೀತೀರಾ ಅಂತ ಕೇಳಿದಾಗ ಏನಕ್ಕೆ ಅಂತ ಕೇಳ್ತಾನೆ ದಾಮೋದರ. ಅದಕ್ಕೆ ಅವ್ರ ಜೊತೆ ಸ್ವಲ್ಪ ಪರ್ಸ್ನಲ್ ಆಗಿ ಮಾತಾಡಬೇಕಿತ್ತು ಅಂತ ಪೊಲೀಸವ್ರು ಅಂತಾರೆ. ಪರವಾಗಿಲ್ಲ ನನ್ನ ಹತ್ರನೇ ಮಾತಾಡಿ ಅಂತ ದಾಮೋದರ ಅಂತಾರೆ. ಅದಕ್ಕೆ ಪೊಲೀಸರು ನೀವೇ ಕರಿತೀರಾ ಅಥವಾ ನಾವೇ ಹೋಗಿ ಹುಡುಕ್ಲಾ ಅಂತ ಅಂತಾರೆ. ಹಾಂ, ಅವಾಗ ದಾಮೋದರ ಇದ್ದನು ಮುನ್ನ ಹೋಗಿ ಕರ್ಕೊಂಡು ಬಾ vikramನ ಅಂತ ಹೇಳ್ತಾನೆ. ಮುನ್ನ ಹೋಗ್ಬಿಟ್ಟು vikramನ ಕರ್ಕೊಂಬರ್ತಾನೆ. vikram ಬಂದು ಹೇಳಿ ಅಂತ ಅಂತಾನೆ. ಅದಕ್ಕೆ ಪೊಲೀಸವರು, vikram ಅವರೇ ನಿಮ್ಮ ಜೊತೆ ನಾನು ಸ್ವಲ್ಪ ಪರ್ಸ್ನಲ್ ಆಗಿ ಮಾತಾಡಬೇಕಿತ್ತು, ನಮ್ಮ ಜೊತೆ ಬರ್ತೀರಾ ಅಂತ ಹೇಳಂತಾನೆ. ಹೋಗಕ್ಕೆ ಹೋಗ್ತಾನೆ. ಅದಕ್ಕೆ ದಾಮೋದರ ಹೋಗ್ಬರ ಹೋಗ್ಬೇಡ ಕಣೋ, ಇವ್ರದ್ದೇನೋ ಗೋಲ್ಮಾಲ್ ಇರುತ್ತೆ ಅಂತ ಅಂತಾನೆ. ಪೊಲೀಸವರು ಅದಕ್ಕೆ, ದಾಮೋದರ್ ಅವರೇ ಈ ಈ ಗೋಲ್ಮಾಲ್ ಮಾಡಿ ಈ ಪೊಲೀಸವ್ರಿಗೆ ಚಳ್ಳೆ ಅನ್ನು ತಿನ್ಸೋ ಬುದ್ಧಿ ಎಲ್ಲ ನಿಮ್ಮಂಥವ್ರದ್ದು, ನಮ್ದಲ್ಲ ಅಂತೇಳಿ ಅಂತಾರೆ. ನಾವೇ ಹೇಳೋದನ್ನ ತಾಳ್ಮೆಯಿಂದ ಕೇಳಿದ್ರೆ ನಿಮಗೆ ಒಳ್ಳೇದು, ಈ ಮನೇಲಿ ಇಲ್ಲ ಅಂದರೆ ಎಣ ಬೀಳುತ್ತೆ ಅಂತ ಅಂದ್ಬಿಡ್ತಾರೆ ಪೊಲೀಸವರು. ಅದೇನು ಅಂತ ಹೇಳಿ ಅಂತ vikram ಅಂತಾನೆ. ಅದಕ್ಕೆ ಅದೇ ಹೇಳಿದ್ನಲ್ಲ ಬೇರೆ ಕಡೆ ಹೋಗಿ ಮಾತಾಡೋಣಂತ, ಇಲ್ಲಿ ಅದೇನಿದೆಯೋ ಇಲ್ಲೇ ಮಾತಾಡಿ, ಇದೆ ಇವರೆಲ್ಲರೂ ನಮ್ಮವ್ರೆ ಅಂತ vikram ಅಂತಾನೆ. ನಿಮ್ಮ ಹೆಂಡ್ತಿಗೂ ಎಕ್ಸ್ ಪೊಲೀಸ್ ಆಫೀಸರ್ ಆಗಿದ್ದ ವಿಶ್ವ ಅವ್ರಿಗೂ ಮದುವೆ ನಿಶ್ಚಯ ಆಗಿತ್ತಂತೆ, ನಿಜಾನಾ ಅಂತ ಕೇಳ್ತಾನೆ. ಅದನ್ನ ನೀವು ತಪ್ಪಿಸಿ veda ಅವ್ರನ್ನ ನೀವು ಮದುವೆ ಆದ್ರಂತೆ ಅಂತ ಪೊಲೀಸವ್ರು ಅಂದಾಗ vikram, ಅದು ನನ್ನ ಪರ್ಸ್ನಲ್ ಮ್ಯಾಟ್ರು, ಇದೆಲ್ಲ ನಿಮ್ಗೆ ಯಾಕೆ? ಶಕುಂತಲ ಇದ್ದೋಳು ಪಕ್ಕದಲ್ಲೇ ಇರ್ತಾಳಲ್ಲ, ಅಲ್ಲ ಸರ್ ಯಾವತ್ತೋ ಜೈಲಿಗೆ ಹೋದವ್ರ ಬಗ್ಗೆ ಇವತ್ತ್ಯಾಕೆ ತೆಗಿತಿದ್ದೀರಾ ಈ ವಿಷಯನ ಅಂತ ಕೇಳ್ತಾಳೆ. ಅದಕ್ಕೆ ಪೊಲೀಸವರು, ಕಾರಣ ಇಲ್ಲದೆ ನಾವು ಸುಮ್ಮ ಸುಮ್ಮನೆ ಮಾತಾಡಲ್ಲ ಅಲ್ವೇನಮ್ಮ, ಆ ವಿ ಆ ಇಡಿಯಟ್ ವಿಶ್ವನ ಹೆಸರು ಹೌದು, ನಮ್ಮನೇಲಿ ಏನಕ್ಕೆ ತೆಗಿದ್ದೀರ ಅಂತ vikram ಕೇಳ್ತಾನೆ. ಅದಕ್ಕೆ ಪೊಲೀಸವರು ಆ ಇಡಿಯಟ್ ವಿಶ್ವನೇ ಜೈಲಿಂದ ತಪ್ಪಿಸ್ಕೊಂಡಿದ್ದಾನೆ ಅಂತ ಹೇಳ್ಬಿಡ್ತಾರೆ. ವಿಶ್ವ ಟಾರ್ಗೆಟೇ veda, ಸೊ ಅವನು ಈ ವೇದನ ಹುಡುಕೊಂಡು ಇಲ್ಲಿಗೆ ಬಂದರೂ ಬರ್ಬೋದು ಅಂತ ಹೇಳ್ತಿರುವಾಗ ಎಲ್ಲರ ಮುಖದಲ್ಲೂ ಸ್ವಲ್ಪ ಶಾಕ್ ಬಂದ್ಬಿಡುತ್ತೆ. ಇನ್ನು ಈ ಕಡೆ ಐಶು ಮತ್ತು ಈ ನಮ್ಮ ರೇವತಿ ಕೂತಿರ್ತಾರೆ, ಐಸ್ ಐಸ್ ತಿಂತ ಆವಾಗ ನ್ಯೂಸ್ನ ನೋಡ್ತಿರ್ತಾರೆ. ಈ ವಿಶ್ವ ಕಾಣೆಯಾಗಿರೋದನ್ನು ನ್ಯೂಸಲ್ಲಿ ಹೇಳ್ತಾರೆ. ಅಯ್ಯೋ ದೇವರೇ, ವಿಶ್ವ ಜೈಲಿಂದ ತಪ್ಪಿಸ್ಕೊಂಡೋದ್ನ, ಹಾಂ ಹಂಗಾದ್ರೆ ಮುಗೀತು, ಫಸ್ಟು ಬಂದು ಅವ್ನು ನನ್ನೇ ಸಾಯಿಸ್ತಾನೆ ಅಂತ ಹೇಳ್ತಿರ್ತಾಳೆ. ಅಷ್ಟೊತ್ತಿಗೆ ಉಮಾ, ಅಲ್ಲ ಕಣೆ ರೇವತಿ, ನಿನ್ನನ್ನು ಏನಕ್ಕೆ ಸಾಯಿಸ್ತಾನೆ ವಿಶ್ವ ಅಂತ ಕೇಳಿದಾಗ, ಏ ಉಮಾ ನಾನು ಹಂಗಂತ ಹೇಳ್ತಿಲ್ಲ, ಈ ಅಡಬೆ veda ಇದ್ದಾಳಲ್ಲ ಅವಳನ್ನ ಸಾಯಿಸೋಕ್ಕೆ ಅಂತ ನಮ್ಮ ಮನೆಗೆ ಬಂದು ನಾನು ಫಸ್ಟ್ ಇರ್ತೀನಲ್ಲ ನನ್ನನ್ನೇ ಫಸ್ಟು ಮುಗಿಸ್ಬಿಡ್ತಾನೆ ಅಂತ ನಾನು ಹೇಳ್ತಿರೋದು ಅಂತ ಅಂತಾಳೆ. ಅದಕ್ಕೆ ಐಶು ಇದ್ದಾಳು, ಅಮ್ಮ ನೀನು ಬೈಯೋ ಬೈಗಳಕ್ಕೆ ನಿನ್ನ ಹತ್ರ ಬಡ್ಡಿ ತೊಗೊಂಡಿರೋರೇ ಗಡಗಡ ಅಂತ ನಡುಕ್ತಾರೆ, ಇನ್ನು ಈ ವಿಶ್ವ ಎಲ್ಲ ಏನು ನಿನ್ನ ಮುಂದೆ ನಡೆಯಲ್ಲ ಬಿಡು ಅಂತ ಅಂತಾಳೆ. ಹಂಗಲ್ಲ ಕಣೆ, ಪ್ರಮಾದ ಇರೋದು ಇವಾಗ ನಮ್ಮ ವೇದಂಗೆ, ಅವಳಿಗೆ ಡೇಂಜರ್ ಇರೋದು. ಅವನೇನಾದರೂ ಬಂದ ಅಂತಂದರೆ ನಾನು ಮದುವೆ ಆಗಬೇಕಾಗಿರೋದನ್ನ ಅವ್ನು ಮದುವೆ ಆಗಿದ್ದಾನೆ ಅಂತ ಫಸ್ಟು ನಮ್ಮ ವೇದನ್ಗೆ ಏನಾದರೂ ಮಾಡೋದು ಅಂತ ಉಮಾ ಪಾಪ ಭಯ ಪಟ್ಕೊಂಡ್ಬಿಡ್ತಾಳೆ.
ಅದಕ್ಕೆ ಐಶು, ಅಯ್ಯೋ ವೇದನ್ನ ಸಾಯಿಸೋಕ್ಕೆ vikram ಇದ್ದಾನಲ್ಲ, vikram ಬಿಡಬೇಕಲ್ಲ ಅಂತೇಳಿ ಅಂತಾಳೆ. ಅದಕ್ಕೆ ರೇವತಿ ಇದ್ದವಳು, ಇಲ್ಲ ಕಣೆ ಐಶು, ಇವಾಗ ಮೊದಲಿದ್ದ ಮೊದಲಿನ ಥರ ಇಲ್ಲ, ಆಗಲೇ ಕೆಂಡ ಕಾರ್ತಿದ್ದಾರೆ, ಮನೇಲೆಲ್ಲ ಬೆಂಕಿ ಹತ್ಕೊಂಡು ಉರಿತಾ ಇದೆ, ವೇದನ್ ವೇದನ್ನ ಇನ್ನು vikram ಕಾಪಾಡಲ್ಲ ಬಿಡು ಅಂತ ಇಲ್ಲಿ ಮಾತುಕತೆ ನಡೀತಾ ಇರುತ್ತೆ. ಹಾಂ ಹಾಗೆ ಐಶು, ಅದೇನೋ ಇನ್ಸ್ಟಾಗ್ರಾಮು ವಾಟ್ಸಪ್ಪು ಅಂತ ಹಾಕ್ತೀಯಲ್ಲ, ಈಗಲೇ ಹಾಕ್ಬಿಡು, Veda R I P rest ಇನ್ನೂ ಪೀಸು ಅಂತ. ಅವಳಿದ್ದಾಗಂತೂ ನಮ್ಗೆ ಯಾರಿಗೂ ಶಾಂತಿ ಪೀಸು ಸಿಗಲಿಲ್ಲ, ಅವಳು ಸತ್ಮೇಲಾದರೂ ಪೀಸ್ ಸಿಗಲಿ ಅಂತ ಏನೇನೋ ಮಾತಾಡ್ತಾ ಇರ್ತಾಳೆ. ಪಾಪ ಉಮ್ಮನ ಮನಸ್ಸಿಗೆ ತುಂಬ ನೋವಾಗ್ತಾ ಇರುತ್ತೆ. ಈ ಕಡೆ ಪೊಲೀಸ್ ಇನ್ನು ಮನೆಯಲ್ಲೇ ಇರ್ತಾರೆ, ಹೇಳ್ತಾ ಇರ್ತಾರೆ ಅವನನ್ನು ಇವತ್ತು ಕೋರ್ಟಿಗೆ ಪ್ರೊಸ್ಯೂಸ್ ಮಾಡ ಪ್ರೊಡ್ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಕರ್ಕೊಂಡು ಬರ್ತಾ ಇದ್ವು, ದಾರಿಲಿ ತಪ್ಪಿಸ್ಕೊಂಡು ಹೋದ. ಆವಾಗ ಅವನ ಜೊತೆಗೆ ಸಹಾಯ ಮಾಡಿದವನ್ನ ಮತ್ತು ಅವ್ನ ಜೈಲಲ್ಲಿ ಅವನ ಜೊತೆಲಿ ಇದ್ದವನ್ನ ಕೇಳಿದರೆ ಅವ್ನು ಹೇಳ್ದ, ನಾನು ಮದುವೆ ಆಗಬೇಕಾಗಿರೋ ಹುಡುಗಿನ ಈ vikram ಕಿತ್ಕೊಂಡ, ಅದಕ್ಕೆ ಅವ್ನ ತಲೆ ತೆಗಿದಿರ ನಾನು ವಾಪಸ್ ಬರಲ್ಲ ಅಂತ ಹೇಳ್ತಿದ್ನಂತೆ ಅಂತ ಪೊಲೀಸ್ ಅವ್ರು ಹೇಳ್ತಾರೆ. ಆವಾಗ ಶಕುಂತಲ, ದಾಮೋದರ, veda, vikram ಎಲ್ಲ ಶಾಕ್ ಆಗ್ತಾರೆ. ಆವಾಗ veda ಇದ್ದವಳು, ಹಾಂ ಇನ್ಸ್ಪೆಕ್ಟರ್, ಅದು ನಾನು ಅವನನ್ನು ಮದುವೆ ಆಗಬೇಕಾಗಿದ್ದೇನೋ ನಿಜ, ಆದರೆ ಅವತ್ತು ಮದುವೆ ದಿನನೇ ಅವ್ನು ಓಡೋದ್ನಲ್ಲ, ಅವನೆಂಥ ಅವನು ಎಂಥವನು ಅಂತ ನನಗೆ ಅವತ್ತೇ ಅವ್ನ ಬಣ್ಣ ಎಲ್ಲ ಬದಲಾಯ್ತಲ್ಲ, ಅವತ್ತೇ ನಾನು ಹುಷಾರಾದೆ ಅಂತ veda ಅಂತಾಳೆ. ಅದಕ್ಕೆ ಪೊಲೀಸವರು, veda ಅವರೇ ಇನ್ಮೇಲಿಂದ ನೀವು ತುಂಬ ಹುಷಾರಾಗಿರ್ಬೇಕು, ಯಾಕಂದರೆ ಆ ವಿಶ್ವನ ಮೊದಲನೇ ಟಾರ್ಗೆಟೇ ನೀವು ಅಂತ ಹೇಳ್ತಾರೆ. ಈ ಕಡೆ vikram ಇದ್ದವನು ಪೊಲೀಸವ್ರಿಗೆ, ಹಾಗೇನಾದರೂ ಅವ್ನು ನನ್ನ ಹೆಂಡತಿ ಮೈ ಮುಟ್ಟಾಗಿ ಬಂದರೆ ನಾನು ಸುಮ್ಮನೆ ಇರ್ತೀನಾ? ವಿಶ್ವನ ಅಷ್ಟು ಈಸಿಯಾಗಿ ತಗೋಬಿಡಿ vikram, ಅವನು ಜೈಲಲ್ಲಿದ್ದ ಅಷ್ಟು ದಿನನೂ ಅವ್ನ ಕಾಂಟ್ಯಾಕ್ಟ್ಸ್ನ ಜಾಸ್ತಿ ಮಾಡ್ಕೊಂಡಿದ್ದಾನೆ. ಅವನೇನಾದರೂ ಈ ಮನೆಗೆ ನುಗ್ಗಿದ್ರೆ ಅವನೊಬ್ಬನೇ ಬರಲ್ಲ, ಅವ್ನಿಗೆ ಯಾಕೆ ಜೊತೆ ಬರ್ತಾನೆ? ಅವನೇನಾದರೂ ವಿನಾಕಾರಣ ನಿಮಗೆ ತೊಂದರೆ ಕೊಟ್ಟರೆ ಅಥವಾ ಯಾರಾದರೂ ಕರೆ ಮಾಡಿದ್ರೆ ನಿಮ್ಗೆ ಏನಾದರೂ ನಮ್ಮ ಹೆಲ್ಪ್ ಅದು ಬೇಕಂತಂದರೆ ನೀವು ನನಗೆ ಫೋನ್ ಮಾಡ್ಬೋದು, ನಿಮ್ಮ ಫೋ ನನ್ನ ಫೋನ್ ನಂಬರ್ ನಿಮ್ಮ ಹತ್ರ ಇದೆ ಅಲ್ವಾ ಅಂತ ಪೊಲೀಸವರು ಅವ್ರಿಗೆ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ನಮ್ಮ vikram ಇದ್ದವನು ಸ್ವಲ್ಪ ಅಲರ್ಟ್ ಆಗ್ತಾನೆ. ಮನೆ ಮುಂದೆ ಇನ್ನೊಂದಷ್ಟು ಜನ ಹುಡುಗರನ್ನ ನಿಲ್ಲಿಸ್ರು ಬಾಲಮುನ್ನ, ಮತ್ತು ನಮ್ಮ ಹುಡುಗರನ್ನ ಕಳಿಸಿ ಈ ಇಡಿಯಟ್ನ ಹುಡ್ಕಕ್ಕೆ ಹೇಳಿ ಅಂತ vikram ಹೇಳ್ತಾನೆ ಬಾಲಮುನ್ನಂಗೆ. ಎಲ್ಲರೂ ಹೋದ್ಮೇಲೆ ದಾಮೋದರ ಶಕುಂತಲೆಗೆ ಬೈಯಕ್ಕೆ ಬರ್ತಾನೆ, ನೋಡ್ದ ನಿನ್ನಿಂದ ಏನೇನೆಲ್ಲ ಆಯಿತು ಅಂತೇಳಿ. ಅದಕ್ಕೆ ಶಕುಂತಲ ಇದ್ದಳು, ನಾನೇನು ಮಾಡಿದೆ ಅಂತ ಅಂತಾಳೆ. ನೀನೇನು ಮಾಡ್ದ, ನಿನ್ಗೆ ಅವನನ್ನು ನಿನ್ನ ಮಗನ ನನ್ನ ನನ್ನ ಮಗ ಪೊಲೀಸು ನನ್ನ ಮಗ ಪೊಲೀಸು ಅಂತ ಹೇಳ್ಕೊತಿದ್ದೆ, ನೋಡ್ದ ಎಂಥ ದೊಡ್ಡ ಪರೋಡಿ ಅದ, ಅವ್ನ ಕೈ ತುತ್ತು ಕೊಟ್ಟು ಕೊಟ್ಟು ಬೆಳೆಸೋದಲ್ಲ, ನನ್ನ ಮಗನ ರೌಡಿ ರೌಡಿ ಅಂತ ಅಂತಿದ್ದೆ, ನೋಡ್ದ ಇವಾಗ ನಿನ್ನ ಕೈ ತುತ್ತು ತಿಂದು ಬೆಳೆದಿದ್ದಾನೆ ಅಂತಂದರೆ ಅವ್ನು ದೊಡ್ಡ ಪರೋಡಿ ಆಗಿದ್ದಾನೆ ಅಂದರೆ ನಿನ್ನ ಕೈ ತುತ್ತು ಇನ್ನೆಂಥ ದರಿದ್ರ ಇರಬೇಡ ಅಂತ ಪಾಪ ದಾಮೋದರ ಶಕುಂತಲನಿಗೆ ಬೈತಾ ಇರ್ತಾನೆ. ಆವಾಗ veda ಇದ್ದವಳು, ಮಾಮ ಅತ್ತೆಗೆ ಯಾಕೆ ಬೈತಿದ್ದೀರಾ ಅಂತ ಮಧ್ಯ ಬರ್ತಾಳೆ. ಅವಳಿಗೆ ಬೈಬಾರ್ದು, ಅವಳನ್ನ ಮನೆ ಕರ್ಕೊಂಡು ಬಂದಿಲ್ಲ, ನಿನ್ನ ನಿನ್ನ ಬೈಬೇಕು ಫಸ್ಟು ಅಂತ ವೇದಂಗೆ ಬೈಯಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಏಯ್ ಕೇಳಿಸ್ಕೊ ಇಲ್ಲಿ, ನಿನ್ನ ಮಗನಿಂದಾಗಿ ನನ್ನ ಮಗ ವಿಕ್ರಮ್ಗೆ ಏನಾದರೂ ತೊಂದರೆ ಆಯಿತು ಅವತ್ತೇ ನಿನ್ನ ತಿಥಿ ಮಾಡಿಬಿಡ್ತೀನಿ ಅಂತ ಧಮಕಿ ಹಾಕಿ ದಾಮೋದರ ಅಲ್ಲಿಂದ ಹೋಗ್ತಾನೆ. veda, ಅತ್ತೆ ನೀವು ಅಳ್ಬೇಡಿ, ಅತ್ ಮಾವ ಎಂಥವ್ರು ಅಂತ ಗೊತ್ತಲ್ವ ನಿಮಗೆ ಅಂತ ಅನ್ನಕ್ಕೆ ಬರ್ತಾಳೆ. ನಾನು ನಾನು ಅಳ್ತಿರೋದು ಅದಕ್ಕಲ್ಲ veda, ಎಂಥ ವಿಷ ಪಾತಕಗೆ ನಾನು ಕೈ ತುತ್ತು ಹಾಕಿ ಬೆಳೆಸ್ಬಿಟ್ಟೆ ಅಂತ, ಎಂಥ ಚಿನ್ನದಂಥ ಹುಡುಗಿ ನೀನು, ನಿನ್ನ ಮೇಲೆ ವಿಷ ಕಾರ್ತಿದ್ದೀನಲ್ಲ, ಅವನು ನಿನಗೇನಾದರೂ ಆಗ್ಬಿಟ್ಟಿತ್ತು ಅಂತ ಭಯ ನನಗೆ ಅಂತ ಅಂತಾಳೆ. ಅತ್ತೆ ನೀವೆಲ್ಲ ಹಂಗೆಲ್ಲ ಯೋಚನೆ ಮಾಡಬೇಡಿ, vikram ಇದ್ದಾರೆ, ಮತ್ತು ನನಗೇನೂ ಆಗಲ್ಲ, ನೀವು ತಲೆ ಕೆಡಿಸ್ಕೊಬೇಡಿ, ಅಳ್ಬೇಡಿ ನೀವು ಅಂತ ಸಮಾಧಾನ ಮಾಡ್ತಾಳೆ. ಈ ಕಡೆ ಪೊಲೀಸ್ ಅವರು ಹೇಳಿದ್ದನ್ನು ನೆನೆಸ್ಕೊಂಡು ನಮ್ಮ vikram ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಓಡಾಡ್ತಾ ಇರ್ತಾನೆ. ಅಲ್ಲಿಗೆ veda ಬರ್ತಾಳೆ. vikram, ಯಾಕೋ ಇಷ್ಟೊಂದು ಟೆನ್ಷನ್ ತಗೊಂಡಿದ್ಯಾ ನೀನು, ನನಗೇನಾದರೂ ಹೆಚ್ಚು ಕಮ್ಮಿ ಆಗುತ್ತೆ ಅಂತನಾ, ಅದನ್ನೆಲ್ಲ ನೋಡ್ಕೊಳ್ಳೋಕ್ಕೆ ಪೊಲೀಸ್ ಅವರು ಇದಾರಲ್ಲ ಬಿಡು, ನೀನು ಇಷ್ಟೊಂದು ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಾನೆ. ಹಂಗಲ್ಲ veda, ನಿನಗೇನಾದರೂ ಆದರೆ ನನಗೆ ತಡ್ಕೊಳ್ಳೋಕೆ ಶಕ್ತಿ ಇಲ್ಲ, ನಿನಗೇನು ಆಗಬಾರ್ದು ಅಂತ ಅಂತಾಳೆ. ಅಲ್ಲಪ್ಪ ನನ್ನ ಕಂಡ್ರೆ ಆಗಲ್ಲ ಅಂತ ಹೇಳ್ತೀಯಾ, ನೀನು ಏನಕ್ಕೆ ನನ್ನನ್ನು ಇಷ್ಟೊಂದು ಪ್ರೊಟೆಕ್ಟ್ ಮಾಡೋದು ಅಂತ ಅಂತಾಳೆ.
ಅದಕ್ಕೆ Vikram, ನನಗೆ ನಿನ್ನ ಕಂಡ್ರೆ ಇಷ್ಟ ಇಲ್ಲ ಅಂತ ಹೇಳಲಿಲ್ಲ, ನೀನು ಮಾಡಿದ ಕೆಲಸ ನನಗಿಷ್ಟ ಇಲ್ಲ, ಆದರೆ ಇನ್ನು ಮುಂದೆ ಅದನ್ನು ಇಟ್ಕೊಂಡು ನಿನಗೆ ಚುಚ್ಚು ಚುಚ್ಚಿ ಮಾತಾಡಲ್ಲ, ಇಲ್ಲಿಗೆ ಬಿಟ್ಬಿಡ್ತೀನಿ ಅಂತ vikram ಅಂತಾಳೆ. ವೇದಕ್ಕೆ ಫುಲ್ ಖುಷಿ ಆಗುತ್ತೆ. ಅಪ್ಪ ಯಾವ ದೇವರು ಬುದ್ಧಿ ಕೊಟ್ಟನೋ ಏನೋ ನಿನಗೆ, ಯಾವಾಗೋ ಚೇಂಜ್ ಆದೆ ಅಂತ ಅಂತಾಳೆ. ಅದಕ್ಕೆ vikram ಇದನ್ನು, ಇಲ್ಲ ಹಂಗಲ್ಲ, ನೀನು ನನಗೆ ಹೇಳ್ದಿರ ಎಲ್ಲೂ ಹೊರಗೆ ಹೋಗ್ಬೇಡ, ನಾನು ಹೇಳ್ದಿರ ಏನು ಕೆಲಸ ಮಾಡಬೇಡ, ಅವನು ನಿನ್ನನ್ನೇ ಟಾರ್ಗೆಟ್ ಇಟ್ಟಿದ್ದಾನೆ, ಸೊ ನಾನು ನಿನ್ನ ಪ್ರೊಟೆಕ್ಟ್ ಮಾಡಲೇಬೇಕು veda, ಹಾಂ ಅಂದರೆ ನಿನಗಿನ್ನೂ ನಾನು ಮಾಡಿರೋದು ಮನಸ್ಸಲ್ಲೇ ಕೊರೀತಿದೆ ಅಂತ veda ಅಂತಾಳೆ. ಹಾಗೆ ನೀನು ನನಗೆ ಕ್ಷಮಿಸ್ಬಿಡು veda, ಇನ್ಮೇಲೆ ನಾನು ನಿನಗೆ ಟಾಂಟ್ ಕೊಡಲ್ಲ, ಬೇಜಾರು ಮಾಡಲ್ಲ, ಅವರಿಗೂ ಏನು ಅನ್ನಲ್ಲ, ಅವರು ಅಂದರೆ ನಿಮ್ಮಮ್ಮನ ಅಲ್ಲ ನಿಮ್ಮ ಅತ್ತೆ ಅಂತ ಅಂತಾನೆ. ಏಕೆ ನಮ್ಮಮ್ಮ ಅಂದರೆ ನಿಂದೇನು ಬಾಯಿ ಬಿದ್ದೋಗುತ್ತಾ ಅಂತ veda ಅಂತಾಳೆ. ಅಂದರೆ ಯಾವಾಗಲೂ ಹೀಗೆ ಇರೋಕ್ಕೇನೋ ನಿನಗೆ ಬ್ಯಾನೆ ಅಂತ ಕೇಳ್ತಾಳೆ. ಅದಕ್ಕೆ ಹಂಗಲ್ಲ, ಇನ್ಮೇಲೆ ಹಂಗೆ ಇರ್ತೀನಿ ಅಂತ vikram ಅಂತಾನೆ. ನಾನು ಇನ್ಮೇಲೆ ನಿನಗೆ ಸುಮ್ಮ ಸುಮ್ಮನೆ ಜಗಳ ಮಾಡಲ್ಲ, ಬೈಯಲ್ಲ, ಅಂದರೆ ಇನ್ಮೇಲೆ ಜಗಳನೇ ಆಡಲ್ವಾ ಅಂತ veda ಕೇಳ್ತಾಳೆ. ಜಗಳನೇ ಆಡಲ್ಲ ಅಂತ ಹೇಳಲ್ಲ, ಅದೇನೋ ಹೇಳ್ತಾರಲ್ಲ ಗಂಡ ಹೆಂಡ್ತಿರ ಜಗಳ ಉಂಡು ಮಲಗೋ ತನಕ ಅಂತ, ಅಲ್ಲಿವರೆಗೂ ಅವತ್ತಿಂದ ಅವತ್ತೇ ಬಿಟ್ಬಿಡ್ತೀನಿ, ಅದನ್ನು ಹಿಂದೆ ಮುಂದೆ ಎಳೆಯಲ್ಲ ಅಂತ vikram ಅಂತಾನೆ. ನಾನು ನಿನ್ನ ಮಾತು ನಂಬಕ್ಕೆ ರೆಡಿ ಇಲ್ಲ, ನನಗೆ ಪ್ರಾಮಿಸ್ ಮಾಡು ಅಂತ ಪ್ರಾಮಿಸ್ ಮಾಡಿಸ್ಕೋತಾಳೆ. ಪ್ರಾಮಿಸ್ ಮಾಡ್ತಾನೆ. ಆಮೇಲೆ ನೀನು ನನಗೊಂದು ಪ್ರಾಮಿಸ್ ಮಾಡಬೇಕು ಅಂತ ಹೇಳ್ತಾನೆ. ಏನಪ್ಪ ಅಂದರೆ ನೀನು ಇನ್ನು ಮುಂದೆ ನನ್ನ ಬ್ಲಾಕ್ ಬಟ್ಟೆ ತಂಟೆಗೆ ಬರಬಾರ್ದು, ಬರಲ್ಲ ಅಂತ ಪ್ರಾಮಿಸ್ ಮಾಡು. ಆಯಿತು ಬಿಡಪ್ಪ, ಇನ್ನು ಮುಂದೆ ನಿನ್ನ ಬ್ಲಾಕ್ ಡೈಮಂಡ್ ತಂಟೆಗೆ ನಾನು ಬರಲ್ಲ ಸರಿನಾ ಅಂತ veda ಕೂಡ ಪ್ರಾಮಿಸ್ ಮಾಡ್ತಾಳೆ. ಈ ಕಡೆ ನಮ್ಮ ಬಾಲ ಮುನ್ನ ರೌಡಿಗಳನ್ನೆಲ್ಲ ಕರ್ಕೊಂಬಂದು ಮನೆ ಮುಂದೆ ನಿಲ್ಲಿಸಿ ಅವ್ರಿಗೆ ಹೇಳ್ತಾ ಇರ್ತಾರೆ, ಒಂದು ಸೊಳ್ಳೆನೂ ಒಳಗಡೆ ಬರಬಾರ್ದು, ಈ ಕಡೆಯಿಂದ ಹೊರಗಡೆ ಹೋಗಬಾರ್ದು ಗೇಟ್ ಆಚೆ ಅಂತೇಳಿ, ಹಾಗೆ ಕಾವಲು ಕಾಯಬೇಕು ನೀವೆಲ್ಲ, ನಮ್ಮ ಅತ್ತಿಗೆಗೆ ತುಂಬ ಸೇಫ್ಟಿ ಕೊಡಬೇಕು, ಈ ಮನೆಗೆ ಸೇಫ್ಟಿ ಕೊಡಬೇಕು ಅಂತ ಏನೇನೋ ಜೋಕ್ ಮಾಡ್ಕೊಂಡು ಗೈಡ್ ಮಾಡ್ತಾ ಇರ್ತಾರೆ. ನೋಡ್ತಾ ಇರಿ ಸರ್, ನಾವು ಹೆಂಗೆ ನೋಡ್ಕೋತೀವಿ ಅಂತ ಅಂತೇಳ್ಬಿಟ್ಟು ರೌಡಿಗಳು ಹೋಗ್ತಾರೆ. ಇಲ್ಲಿ ಒಳಗಡೆ ನ್ಯೂಸ್ ಚಾನಲ್ನ ಹಾಕಿರ್ತಾರೆ. ಆ ನ್ಯೂಸಲ್ಲಿ ಹೇಳ್ತಾ ಇರ್ತಾರೆ, ಕೈದಿ ವಿಶ್ವ ಜೈಲಿಂದ ತಪ್ಪಿಸ್ಕೊಂಡಿದ್ದಾನೆ, ಸೊ ನಟೋರಿಯಸ್ ಕಿಲ್ಲರ್ಗೋಸ್ಕರ ಹುಡುಕ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಆ ನ್ಯೂಸ್ನ veda, vikram, Shakuntala, Vaishu, Damodara ಎಲ್ಲ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆ ನ್ಯೂಸ್ ನೋಡಿ ನಮ್ಮ vikram ಇನ್ನೂ ಟೆನ್ಷನ್ ಆಗಿ ಬಾಲಮುನ್ನರಿಗೆ ಫೋನ್ ಮಾಡಿ, ಎಲ್ಲೋ ಇದ್ದೀರಾ, ದೇವಸ್ಥಾನ, ಬೀಚು ಎಲ್ಲ ಕಡೆ ಹುಡುಕ್ಬೇಕು, ಆ ನನ್ನ ಮಗ ಎಲ್ಲಾದರೂ ಸಿಕ್ಕಿದ್ರು ಅಂದರೆ ಅವ್ನು ಹಂಗೆ ಹಿಡ್ದಾಕಳಿ ಹೇಳ್ತೀನಿ ಅಂತ ಆ ಕಡೆ ಈ ಕಡೆ ಟೆನ್ಷನ್ ಮಾಡ್ಕೊಂಡು ಓಡಾಡ್ತಾ ಇರ್ತಾನೆ. ಫೋನ್ ಮಾಡ್ದೆ ಫೋನ್ ಮಾಡಿಕೊಂಡು veda, ಯಾಕೆ vikram ಇಷ್ಟೊಂದು ಸ್ಟೇ ಟೆನ್ಷನ್ ಆಗಿದೆಯಾ, ಸಮಾಧಾನ ಮಾಡ್ಕೊ ಅಂತ ಹೇಳ್ತಾಳೆ. ಅದಕ್ಕೆ ಸಮಾಧಾನನ ಅವ್ನು ಸಿಗಬೇಕು, ನಾನು ಅವಾಗ ನನಗೆ ಅವಾಗಲೇ ಸಮಾಧಾನ ಆಗೋದು ಅಂತ ಹೇಳ್ತಾನೆ. ಇದಿಷ್ಟು ನೋಡಿ ಇವತ್ತಿನ ಸಂಚಿಕೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ದಯವಿಟ್ಟು ಕ್ಷಮಿಸಿ, ಇವತ್ತು ಏನೋ ಒಂದು ಎಮರ್ಜೆನ್ಸಿ ಇದ್ದಿದ್ದರಿಂದ ಸ್ವಲ್ಪ ತಡವಾಗಿ ನಾನು ಈ ಸಂಚಿಕೆನ ಅಪ್ಲೋಡ್ ಮಾಡ್ತಿದ್ದೀನಿ. ನನಗೆ ಹೀಗೆ ನೀವು ಸಪೋರ್ಟ್ ಮಾಡಿ. Thank you so much.